हमारे देश का गौरवान्वित मान्य प्रधानमंत्री जी से विनंती कर रहा है, शबरीमला पवित्र यात्रा करने के लिए यात्रार्थियों को स्वामी दर्शन करने का सभी सौलभ्य करके देना है और इस काम पे तुरंत केंद्र सरकार हस्तक्षेप करके सभी समस्याओं को निवारण करना है। स्वामिये शरणमಯ್ಯಪ್ಪ।
எந்த அண்டனும் அடகனே மந்திரியாக்க எங்கனியா?
ജനങ്ങൾ ഇപ്പൊ ഇയാൾക്കെല്ലാം മട്ടൺ ഇട്ടു കഴിക്കണ തരാ മട്ടൺ ഇട്ടു കേരള യാത്ര പറയുന്നില്ല, സ്വാമിയായി പോയി.
എന്തിനാ?
12 மணி நேரம் ஆகுது, இங்க இருந்து பம்பைக்கும் போக முடியல. நிலக்கல்ல எல்லாம் குழந்தை வச்சுட்டு இவ்வளவு பேர் நிக்கிறாங்க.
ബസ്സിൽ ചാടി കയറിക്കൊള്ളുന്ന പറഞ്ഞത്, അല്ലാതെ അവരൊരു സംവിധാനം ചെയ്തു തരണമെന്ന് അവർ പറയണത്. എന്താ ഞങ്ങൾ ചെയ്യേണ്ടത്?
ഇവിടെ ഒരു ബസ് ഉണ്ടായിരുന്നു, അതും ഇറങ്ങിപ്പോയി. അപ്പോൾ ആ യാത്രക്കാരൊക്കെ അതിന് പിന്നെ ഇറങ്ങുക ചെയ്ത്. ഇങ്ങനെ കഷ്ടപ്പെടുത്തിയാൽ ഞങ്ങൾ എന്ത് ചെയ്യും?
மயக்கம் போட்டு தண்ணி கொடுத்துருங்க சாமி, இருக்க முடியல சாமி, நாங்கள் எப்படி நிற்க பாருங்க சாமி, ஏதாவது ஒரு ஃபெசிலிட்டி பண்ணி கொடுங்க சாமி.
மக்கள் ஒரு கன்சிடர் பண்ணணும், இந்த கவர்மெண்ட் சுத்தமா கன்சிடரே பண்ண மாட்டாங்க.
ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ದೇವರ ಕಾಡು. ಯಾಕಂದ್ರೆ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವವಾದಂತಹ ಪೊನ್ನಂಬಲ ವಾಸ ಆ ಕಾಡಿನಲ್ಲಿ ನೆಲೆ ನಿಂತಿದ್ದಾನೆ. ಅಯ್ಯಪ್ಪ ಸ್ವಾಮಿಯನ್ನು ನೋಡಬೇಕಂದ್ರೆ ಆ ಕಾಡನ್ನು ದಾಟಲೇಬೇಕು. ಭಾರತದಲ್ಲಿರುವಂತಹ ಹುಲಿ ಸಂರಕ್ಷಣಾರಣ್ಯಗಳಲ್ಲೊಂದಾದಂತಹ ಆ ಕಾಡು ಆನೆಗಳ ಸಂರಕ್ಷಣಾ ತಾಣವೆಂದೇ ಗುರುತಿಸಲ್ಪಟ್ಟಿದೆ. ಈ ಅರಣ್ಯ ಭಕ್ತಿ, ಶ್ರದ್ಧೆ, ಸಂಸ್ಕೃತಿಗಳ ಜೊತೆಗೆ ಐತಿಹಾಸಿಕ ಹಿನ್ನೆಲೆಗಳಿಗೂ ಸಾಕ್ಷಿಯಾಗಿ ನಿಂತಿದೆ. ಅಲ್ಲಿ ಭಯವೂ ಇದೆ, ರೌದ್ರತೆಯೂ ಇದೆ, ರಮಣೀಯತೆಯೂ ಇದೆ, ಜೀವವೂ ಇದೆ, ಮರಣವೂ ಇದೆ. ದಟ್ಟ ಅರಣ್ಯವನ್ನು ದಾಟಿ 48 ದಿವಸಗಳ ವ್ರತವನ್ನು ಮಾಡಿ ಪೊನ್ನಂಬಲ ವಾಸನನ್ನು ಕಾಣುವುದಕ್ಕಾಗಿ ನಡೆದು ಬರುವಂತಹ ಭಕ್ತರಿಗೆ ಕಾಡಿನಲ್ಲಿ ಸರಿಯಾದ ಯಾವುದೇ ವ್ಯವಸ್ಥೆಗಳಿಲ್ಲ. ಕಾಡಾದ ಕಾರಣ ಪರವಾಗಿಲ್ಲ ಅಂದ್ರು ಕಾಡಲ್ಲಿ ಅರಣ್ಯಾಧಿಕಾರಿಗಳ ಅನುಮತಿ ಮೇರೆಗೆ ವ್ಯಾಪಾರ ಮಾಡುವಂತಹ ವ್ಯಾಪಾರಿಗಳು ಒಂದು ಕುಡಿಯುವ ನೀರನ್ನು ಕೂಡ ನೀಡುವುದಿಲ್ಲ. ಬದಲಾಗಿ ಸ್ವಾಮಿ ಭಕ್ತಿಯಲ್ಲಿ ನಿರತರಾದಂತಹ ನಿಷ್ಠಾವಂತ ಅಯ್ಯಪ್ಪ ಭಕ್ತರ ಮೇಲೆ ದಬ್ಬಾಳಿಕೆ ನಡೆಸಿ ರೌಡಿಸಂ ಮಾಡ್ತಾ ಇದ್ದಾರೆ. ದಟ್ಟ ಕಾಡಿನ ಬೆಟ್ಟ ಹತ್ತುವಂತ ಸಮಯದಲ್ಲಿ ಕುಡಿಯುವ ನೀರಿಲ್ಲ ಅಂದ್ರೆ ಮಕ್ಕಳು, ಮಾತೆಯರು, ಸ್ವಾಮಿಗಳು ಹೇಗೆ ತಾನೇ ಯಾತ್ರೆ ಮಾಡಲು ಸಾಧ್ಯ? ಕುಡಿಯುವ ನೀರನ್ನು ನೀಡುವಂತೆ ಸಂಬಂಧಪಟ್ಟಂತಹ ಅರಣ್ಯಾಧಿಕಾರಿಗಳು ಸಲಹೆ ನೀಡಿದ್ದರೂ ಕೂಡ ನೀರಿನ ಯಾವುದೇ ವ್ಯವಸ್ಥೆಯೂ ಸಿಗುತ್ತಿಲ್ಲ. ಮುಖ್ಯವಾದ ಅಂಶವೇನೆಂದರೆ ಬರುವಂತಹ ಯಾತ್ರಾರ್ಥಿಗಳಿಗೆ ಯಾವುದೇ ವ್ಯವಸ್ಥೆ ಇಲ್ಲ. ಡಿಸೆಂಬರ್ ಪ್ರಾರಂಭದಿಂದ ವಾಹನದಲ್ಲಿ ಬಂದಂತಹ ಭಕ್ತರು 2ರಿಂದ 3 ದಿನಗಳ ಕಾಲ ಬ್ಲಾಕಿನಲ್ಲಿ ಬಾಕಿಯಾಗಿದ್ದಾರೆ. ಮಕ್ಕಳು, ಮಾತೆಯರು, ಸ್ವಾಮಿಗಳು ಎಲ್ಲಿಂದ ಆಹಾರ, ನೀರು ಸೇವಿಸಬೇಕು? ಸ್ನಾನ, ಮಲ, ಮೂತ್ರ ವಿಸರ್ಜನೆಗೂ ಕೂಡ ಯಾವುದೇ ರೀತಿಯ ಅವಕಾಶಗಳು ಸಿಗದೆ ಸ್ವಾಮಿಗಳು ಮನನೊಂದಿದ್ದಾರೆ. ದಿನಕ್ಕೆ ಸುಮಾರು 80,000ದಷ್ಟು ಭಕ್ತರು ಬರುವಂತ ಸಮಯದಲ್ಲಿ ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನು ನೀಡಲಾಗ್ತಿಲ್ವೇ? ಭಕ್ತರಿಂದ ಕೋಟ್ಯಾಂತರ ರೂಪಾಯಿ ಕಾಣಿಕೆ ಪಡೆಯುತ್ತಿದ್ದರೂ ಕೂಡ ಇಷ್ಟು ಸಣ್ಣ ವ್ಯವಸ್ಥೆಯನ್ನು ದೇವಸ್ವಂ ಬೋರ್ಡ್ಗೆ ಮಾಡಲಾಗಿಲ್ಲ. ಮಕ್ಕಳೆಲ್ಲ ಕಿರುಚಿ ಅಳುತ್ತಿರುವಂತಹ ದೃಶ್ಯಗಳು ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಈ ಮನ ಮುಟ್ಟುವಂತಹ ದೃಶ್ಯಗಳನ್ನು ಕಂಡರೂ ಕೂಡ ಯಾವುದೇ ರೀತಿಯ ವ್ಯವಸ್ಥೆಯಾಗಿಲ್ಲ ಎನ್ನುವಂಥದ್ದೇ ತುಂಬಾ ಬೇಸರದ ವಿಷಯ. ಪಂಪೆಯಿಂದ ಮೇಲೇರ್ತಿಲ್ಲ, ಕೆಳಗಿಳಿಯುತ್ತಿಲ್ಲ. 3 ದಿನಗಳ ಕಾಲ ಕ್ಯೂ ಅಲ್ಲಿ ನಿಲ್ಲಬೇಕಾದಂತಹ ಪರಿಸ್ಥಿತಿ ಬಂದಿರುವಂತದ್ದು ತುಂಬಾನೇ ಬೇಸರದ ವಿಷಯ. ಕೋಟ್ಯಾಂತರ ರೂಪಾಯಿ ಆದಾಯ ಬೇಕು, ಆದರೆ ಭಕ್ತರ ಸಮಸ್ಯೆಗಳು ಬೇಡ. ಇದು ಎಷ್ಟರ ಮಟ್ಟಿಗೆ ಸರಿ? ಕೂಡಲೇ ಅಧಿಕಾರಿಗಳು, ಮಂತ್ರಿಗಳು, ಕೇಂದ್ರದಿಂದ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹಸ್ತಕ್ಷೇಪ ಮಾಡಬೇಕಾಗಿದೆ. ಈ ಪವಿತ್ರ ಯಾತ್ರೆಗೆ ಸರಿಯಾದಂತಹ ಅನುವು ಮಾಡಿಕೊಡಬೇಕೆಂದು ಪ್ರಾರ್ಥಿಸುತ್ತಾ ಟ್ವಿಟ್ಟರ್ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಡಿಯೋವನ್ನು ತಲುಪಿಸುವಂತಹ ಪ್ರಯತ್ನವನ್ನು ನಾವು ಮಾಡುತ್ತೇವೆ.
ഇതുപോലെയുള്ള ഒരു തിരക്ക് മറ്റു സമയത്തെങ്ങും ഉണ്ടാകാത്ത തരത്തിലുള്ള തിരക്കാണ് പമ്പയിൽ അനുഭവപ്പെടുന്നത്. പോലീസ് ഉദ്യോഗസ്ഥന്മാരും സന്നദ്ധ സേവാ പ്രവർത്തകർ, അയ്യപ്പ സേവാ സംഘത്തിന്റെ പ്രവർത്തകരും വളരെയധികം ബുദ്ധിമുട്ടിയാണ് ഈ കാര്യങ്ങൾ ഇപ്പോൾ നിയന്ത്രിച്ചുകൊണ്ടിരിക്കുന്നത്. അവർക്ക് വേണ്ട വെള്ളവും ബിസ്ക്കറ്റും ഒക്കെ നൽകുന്നുണ്ട് എങ്കിലും ഇതൊരു പരിധി മാത്രമാണ് നമുക്കിവിടെ ചെയ്യാൻ കഴിയുന്നത്. ഇത് പമ്പയിലുള്ള സ്ഥിതിയാണ്. ഇത് സന്നിധാനമല്ല, പമ്പയിലുള്ള സ്ഥിതിയാണ്.
എന്റെ അണ്ടനും അടവനെ മന്ത്രിയാക്കിയ എങ്ങനെയാ?
ജനങ്ങൾ ഇപ്പൊ ഇയാൾക്കെല്ലാം മട്ടൻ ഇഷ്ടു കഴിക്കണ തലയിറക്കാം.
എന്തിനാ?
മട്ടൻ ഇഷ്ടു കേരള യാത്ര പറയുന്നില്ല, സ്വാമിയായി പോയി.
12 மணி நேரம் ஆகுது இங்க இருந்து பம்பைக்கும் போக முடியல. நிலக்கல்ல எல்லாம் குழந்தை வச்சுட்டு இவ்வளவு பேர் நிக்கிறாங்க.
ബസ്സിൽ ചാടി കയറിക്കൊള്ളുന്ന പറഞ്ഞത്, അല്ലാതെ അവരൊരു സംവിധാനം ചെയ്തു തരണമെന്ന് അവർ പറയണത്. എന്താ ഞങ്ങൾ ചെയ്യേണ്ടത്?
ഇവിടെ ഒരു ബസ് ഉണ്ടായിരുന്നു, അത് ഇറങ്ങിപ്പോയി. അപ്പോൾ ആ യാത്രക്കാരൊക്കെ അതിന് പിന്നെ ഇറങ്ങുക ചെയ്ത്. ഇങ്ങനെ കഷ്ടപ്പെടുത്തിയാൽ ഞങ്ങൾ എന്ത് ചെയ്യും?
மயக்கம் போட்டு தண்ணி கொடுத்துங்க சாமி, இருக்க முடியல சாமி. நாங்கள் எப்படி நிற்க பாருங்க சாமி. ஏதாவது ஒரு ஃபெசிலிட்டி பண்ணி கொடுங்க சாமி.
மக்கள் ஒரு கன்சிடர் பண்ணணும். இந்த கவர்மெண்ட் சுத்தமா கன்சிடரே பண்ண மாட்டாங்க.
ನಮಸ್ಕಾರ ಎಲ್ಲ ಸ್ವಾಮಿಗಳಿಗೆ. ನೋಡಿ, ಶಬರಿಮಲೆಗೆ ಬರುವಂಥ ನಮ್ಮ ಭಕ್ತಾದಿಗಳು ದಯವಿಟ್ಟು ಗಮನಿಸಿ. ಯಾಕಂದರೆ 3 ದಿನದಿಂದ ಶಬರಿಮಲೆ ಪಂಪೆಯಿಂದ ಶಬರಿಮಲೆಗೆ ಹೋಗಿರುವಂಥ ಭಕ್ತಾದಿಗಳು, ಅಯ್ಯಪ್ಪ ಭಕ್ತಾದಿಗಳು 2ರಿಂದ 3 ಲಕ್ಷ ಜನ ಇರೋದ್ರಿಂದ ಯಾರೂ ಕೂಡ ಕೆಳಗಡೆ ಇಳಿದಿಲ್ಲ. ಹಂಗಾಗಿ ಗಾಡಿಗಳು ಯಾವುದನ್ನು ಕೂಡ ಬಿಡ್ತಾ ಇಲ್ಲ. ಆ ಒಂದು ಕಾರಣದಿಂದ ನಮ್ಮ ಸ್ವಾಮಿಗಳು, ನಮ್ಮ ವೆಹಿಕಲ್ಗಳು ಎಲ್ಲ ಕೂಡ ಇಲ್ಲೇ ನಿಂತಿದ್ದಾವೆ.